Hello friends, welcome back to Gruhiniya Kalike. Friends, ಇದನ್ನ ನಾನು browntop millet ಅಂದರೆ ಕೊರಲು ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಬ್ರೌನ್ ಟಾಪ್ನಲ್ಲಿ ಏನೇನು ಪ್ರೋಟೀನ್ಸ್, ವಿಟಮಿನ್ಸ್ ಇದೆ, ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣವಾ. ಕೊರಲು ಇದು ಪೋಷಕಾಂಶಗಳಿಂದ ಸಮೃದ್ಧ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಲ್ಲಿ ಪ್ರೋಟೀನ್ ಇದೆ, ಫೈಬರ್, ಜೀವಸತ್ವಗಳು ಮತ್ತು ಖನಿಜಗಳನ್ನು ಒಳಗೊಂಡಂತೆ ಹಲವಾರು ಅಗತ್ಯ ಪೋಷಕಾಂಶಗಳ ಉತ್ತಮ ಮೂಲವಾಗಿದೆ. ವಿಶೇಷವಾಗಿ ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ರಂಜಕ ಹೆಚ್ಚಿನ ಪ್ರಮಾಣದಲ್ಲಿದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯವನ್ನು ಮಾಡುತ್ತೆ. ಕೊರಲು ಗ್ಲೈಸೆಮಿಕ್ ಇಂಡೆಕ್ಸ್ ಆಹಾರವಾಗಿದೆ. ಅಂದರೆ ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇನ್ನು ಹೃದ್ರೋಗದ ಅಪಾಯವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಅಂದರೆ ಇದನ್ನು ತಿಂತಾ ಬಂದರೆ ನಮಗೆ ಹೃದಯದಲ್ಲಿ ಬರುವಂತಹ ಯಾವುದೇ ತೊಂದರೆಗಳು ಹೃದಯದಿಂದ ಹೃದಯಕ್ಕೆ ಬರೋದಿಲ್ಲ. ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು ಹಾರ್ಟ್ಗೆ. ಹಾಗೆಯೇ ಯಕೃತ್ತು, ಮೆದೋಜೀರಕ ಗ್ರಂಥಿ, ಪಿತ್ತಕೋಶ ಎಲ್ಲ ಅಂಗಗಳಿಗೂ ಇದು ಅಂಗಗಳನ್ನು ಇದು ಸ್ವಚ್ಛಗೊಳಿಸುತ್ತದೆ. ಮಲಬದ್ಧತೆಗೆ ಚಿಕಿತ್ಸೆ ನೀಡಲು ಪ್ರಯೋಜನ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಲ್ಲಿ ಯಥೇಚ್ಛವಾಗಿ ಫೈಬರ್ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸಹ ಇದು ಕ್ಯೂರ್ ಮಾಡುತ್ತೆ. ಕೀಲು ನೋವುಗಳು, ಸಂಧಿವಾತ ಸಮಸ್ಯೆ, ನರ ಸಂಬಂಧಿತ ಕಾಯಿಲೆಗಳು, ಪಾರ್ಕಿನ್ಸೋನಿಸಂ, ಪಾರ್ಶ್ವವಾಯು, ಜ್ಞಾಪಕ ಶಕ್ತಿ ನಷ್ಟ ಮತ್ತು ಮಾನಸಿಕವಾಗಿ ನಿಧಾನವಾಗಿ ಬೆಳೆಯುತ್ತಿರುವ ಮಕ್ಕಳಲ್ಲಿ ಇದು ಅನೇಕ ರೀತಿಯ ಕಾಯಿಲೆಗಳನ್ನು, ಈ ಥರ ಕಾಯಿಲೆಗಳನ್ನೆಲ್ಲ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಏಕೆಂದರೆ ಈ ಕಾಯಿಲೆಗಳು ಬರ್ದಲ್ಲಿರೋ ರೀತಿ ಇದನ್ನ ಮುನ್ನೆಚ್ಚರಿಕೆ ವಹಿಸ್ಕೊಳುತ್ತೆ. ಸೊ ಈ ಕೊರಲೆಯನ್ನ ಕೊರಲನ್ನ ಬ್ರೌನ್ ಟಾಪನ್ನು ತಿಂತಾ ಬನ್ನಿ ಫ್ರೆಂಡ್ಸ್, ತುಂಬಾನೇ ಒಳ್ಳೆಯದು ಇದು. ತೂಕ ನಷ್ಟಕ್ಕೆ ಇದು ಸಹಕಾರಿ ಅಂತಲೇ ಹೇಳ್ಬೋದು. ಯಾರಾದರೂ ನೀವು ನೈಸರ್ಗಿಕವಾಗಿ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಂದರೆ ಅಂಥವರು ಕೊರಲೆಯನ್ನು ನೀವು ತಿಂತಾ ಬನ್ನಿ, ತುಂಬಾನೇ ಒಳ್ಳೆಯದು. ತೂಕ ನಷ್ಟಕ್ಕೆ ಇದು ಸಹಕಾರಿ ಅಂತಲೇ ಹೇಳ್ಬೋದು. ರಕ್ತವನ್ನ ಇದು ಶುದ್ಧೀಕರಣ ಮಾಡುತ್ತೆ. ನರಮಂಡಲದ ಕಾರ್ಯಕ್ಕೆ ಇದು ಸಹಕಾರಿ. ಸ್ಟ್ರೆಸ್ ಇದ್ರೆ ಅದನ್ನು ಸಹ ರಿಲೀಫ್ ಮಾಡುತ್ತೆ. ಇನ್ನು ಬೇರೆ ಇತರೆ ಸಂಬಂಧಿ ಕಾಯಿಲೆಗಳು ಅಂದರೆ ಪೈಲ್ಸ್, ಬ್ರೈನ್ ಕ್ಯಾನ್ಸರ್, ಬೋನ್ಸ್ಗೆ ಸ್ಟ್ರಾಂಗ್ ಅನ್ನ ಕೊಡುತ್ತೆ. ಅಲ್ಸರ್ ಇದ್ರೆ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ. ಮತ್ತು ನಿಮ್ಮ ಮುಖದ ಕಾಂತಿಗೂ ಸಹ ಇದು ತುಂಬಾನೇ ಒಳ್ಳೆಯದು. ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋ ರೀತಿ browntop millet ನೋಡ್ಕೊಳ್ಳುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕೊರಲೆಯನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ತುಂಬಾನೇ ಬೆನಿಫಿಟ್ಸ್ ಇದೆ. ಬ್ರೌನ್ ಟಾಪನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸಿರಿಧಾನ್ಯಗಳಲ್ಲಿ ಪ್ರತಿಯೊಂದೂ ಸಹ ತುಂಬಾನೇ ಇಂಪಾರ್ಟೆಂಟ್. ಸೊ ದಿನ ಬಿಟ್ಟು ದಿನ ಥರ ಥರದ ಸಿರಿಧಾನ್ಯಗಳನ್ನು ತಿಂತಾ ಇರಿ. ಒಂದೇ ಥರದ ಮಿಲೆಟನ್ನು ಸೇವನೆ ಮಾಡಬೇಡಿ. ಏಕೆಂದರೆ ಎಲ್ಲದರಲ್ಲೂ ಬೇರೆ ಬೇರೆ ಒಂದು ಪೋಷಕಾಂಶ ಇರೋದ್ರಿಂದ ಎಲ್ಲ ಥರದ ಸಿರಿಧಾನ್ಯಗಳನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನಿಮ್ಮ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you for watching. Thank you.